ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ಯಾ?
ಓ
ಅದು ವರ್ಕ್ ಆಗಲ್ಲ, ನಂಗೆ ಗೊತ್ತದು ವರ್ಕ್ ಆಗಲ್ಲ ಅಂತ, ಅದಕ್ಕೆ ಹೇಳಿ. Hi guys, good morning. ಬೆಳಗ್ಗೆ ಎಂಟೂವರೆ ಆಗಿದೆ. ರಾನಿಲ್ನ ಸ್ಕೂಲಿಗೆ ಬಿಟ್ಬಿಟ್ಟು ಈಗ ಜಸ್ಟ್ ಬಂದು ಒಂದು ಕಾಫಿ ತೊಗೊಂಡು ಕೂತಿದ್ದೀನಿ. ಕ್ಲಿಯರ್ನ ಡ್ರಾಪ್ ಮಾಡ್ಬಿಟ್ಟು ಇನ್ನೇನು ಪ್ರೀತಿ ಬರ್ತಾಳೆ. ನಾವು ಎರಡು ದಿನದ ಮುಂಚೆ ಒಂದು ವೀಡಿಯೋ ಮಾಡಿದ್ವಿ. ಅದರಲ್ಲಿ ಪ್ರೀತಿ ತಂದೆಗೆ ಏನಾಗಿತ್ತು ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ಪ್ರೀತಿ ಸ್ವಲ್ಪ ಎಮೋಷನಲ್ ಆಗ್ತಾಳೆ. ಆ ವಿಡಿಯೋ ಅಪ್ಲೋಡ್ ಮಾಡೋದಾ ಬೇಡವಾ ಅಂತ ಒಂಥರ ಕನ್ಫ್ಯೂಷನ್ ಇತ್ತು. ಬಟ್ ಇವಾಗ ಅಪ್ಲೋಡ್ ಮಾಡೋದು ಅಂತ ಡಿಸೈಡ್ ಮಾಡಿ, ಸೊ ಅಪ್ಲೋಡ್ ಆಗೋಗಿರುತ್ತೆ. ನೀವು ನೋಡಿಲ್ಲ ಅಂತಂದರೆ ಈಗ ನೋಡಿ. ಆಮೇಲೆ ನಮಗೆ ಇವತ್ತು Singapore post office ಲ್ಲಿ ಒಂದು ಕೆಲಸ ಇದೆ. ಹಾಗಾಗಿ ಮಧ್ಯಾಹ್ನ ಒಂದು ಗಂಟೆ ಮಕ್ಕಳು ಕರ್ಕೊಂಬರೋ ತನಕ ನಾವಿಲ್ಲೇ ಸರೌಂಡಿಂಗಲ್ಲಿ ಟೈಮ್ ಪಾಸ್ ಮಾಡಬೇಕು. ಹೆಂಗೆ ಟೈಮ್ ಪಾಸ್ ಆಗುತ್ತೆ ನೋಡೋಣ. Exact time eight thirty five ಆಯಿತು. ಕಾಫಿ ಇಷ್ಟೇ ಇದೆ ಖಾಲಿ ಮಾಡೋದಕ್ಕೆ. ಕ್ಲಿಯರ್ನ ಬಿಟ್ಬಿಟ್ಟು ಪ್ರೀತಿ ಬಂದ್ಲು, ಬಟ್ ಕಾಫಿ ಎಲ್ಲ ಫುಲ್ ಖಾಲಿ. ಈ ಒಂದು ಕೆಲಸ ಮಾಡೋಣ, ಫಸ್ಟ್ ಮೆಕ್ಡಿಗೆ ಹೋಗೋಣ.
ಹಾಂ,
ಮೆಕ್ಡಿ ಮುಗಿಸ್ಕೊಂಡು ಆಮೇಲೆ ಪೋಸ್ಟ್ ಆಫೀಸ್ಗೆ ಹೋಗೋಣ. ಪೋಸ್ಟ್ ಆಫೀಸಲ್ಲಿ ಎಷ್ಟು ಕೆಲಸ ಆಗ ಎಷ್ಟೊತ್ತಾಗುತ್ತೆ ಕೆಲಸ ನೋಡ್ಕೊಂಡು ಆಮೇಲೆ ಎಲ್ಲರೂ ಹೋಗೋಣ, ಓಕೆನಾ?
ಹೆಂಗೆ ಹೇಳ್ತೀಯ ಹಂಗೆ.
ಫಸ್ಟ್ ಇವಾಗ ಈ ಗ್ಲಾಸ್ನ ಎತ್ತಿಡೋಣ. ಇದು ಹಾಕರ್ ಸೆಂಟರ್ ಇದು. ಇಲ್ಲಿ ಏಜಾದವರೆಲ್ಲ ಬಂದು ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡಿತಾ ಇರ್ತಾರೆ. ಅದೇ ನೋಡೋಕ್ಕೆ ಒಂಥರ ಚಂದ. ಫುಡ್ಗಳೆಲ್ಲ ಸ್ವಲ್ಪ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಇರುತ್ತೆ. ಹಂಗಾಗಿ ತುಂಬ ಜನ ಇರ್ತಾರೆ ಇಲ್ಲಿ ಹಾಕರ್ ಸೆಂಟರಲ್ಲಿ. ಮೆಕ್ಡಿನಲ್ಲಿ ನಮ್ಮ ವೆಜಿಟೇರಿಯನ್ಸ್ಗೆ ಹ್ಯಾಶ್ ಬ್ರೌನ್ ಸಿಗುತ್ತೆ. ಅದು ನನ್ನ ಫೇವ್ರೇಟ್. ಪ್ರೀತಿ ಯಾಕೋ ಇಷ್ಟನೇ ಪಡ್ತಾ ಇರಲಿಲ್ಲ ಮೊದಲು. ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮದಿದೆ ಹ್ಯಾಶ್ ಬ್ರೌನ್, ನನ್ನ ಫೇವ್ರೇಟ್ ಇದು.
ಬಟ್ ಇದು ಬರೀ ಲೆವೆನ್ ಓ ಕ್ಲಾಕ್ವರೆಗೆ ಮಾತ್ರ ಸಿಗೋದು.
ಹ್ಞೂ
ಕಾಫಿ ತಿಂಡಿ ಎಲ್ಲ ಆಯಿತು. ಇವಾಗ ಬಸ್ ತಗೊಂಡು post office ಕಡೆ ಹೋಗ್ತಾ ಇದ್ದೀವಿ. ಫೆಸಿಲಿಟಿ ಎಷ್ಟು ಚೆನ್ನಾಗಿರುತ್ತೆ ಮಾತ್ರ ಏಜ್ಡ್ ಪೀಪಲ್ಗೆ. ಡ್ರೈವರೇ ಬಂದು ಇದ್ದು ಇಳಿದು ತಕ್ಕೊಡೋದು ಸೂಪರ್. ಪೋಸ್ಟ್ ಆಫೀಸಿಗೆ ಬಂದ್ವಿ, ಹತ್ತುವರೆಗೆ open, but already queue start ಆಗಿದೆ. ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ಜನ ನಿಂತಿದ್ದಾರೆ ಕ್ಯೂ ಅಲ್ಲಿ. post office ಚೆನ್ನಾಗಿದೆ ಅಲ್ವಾ, ದೊಡ್ಡದಾಗಿದೆ, ಸಖತ್ ಹಳೆ ಬಿಲ್ಡಿಂಗ್.
ಸಖತ್ ಚೆನ್ನಾಗಿದೆ, ಒಳ್ಳೆ ಸಾಫ್ಟ್ವೇರ್ ಕಂಪ್ನಿ ಥರ ಇದೆ.
ಕ್ಯೂ ಅಲ್ಲಿ ಇದ್ದಾರೆ ಅಂದರೆ ಮೋಸ್ಟ್ಲಿ ಇನ್ನೂ ಆ್ಯಡ್ ಆಗ್ತಾ ಹೋಗ್ತಾರೆ. ಬೆಟರ್ ಅಲ್ಲೋಗಿ ನಿಂತ್ಬಿಡೋಣ ಬಾ.
ಮನೆಗೆ ಮುಂಚೆನೇ ಇಷ್ಟೊಂದು ಕ್ಯೂ, ಇನ್ನು ಪೀಕ್ ಟೈಮಲ್ಲಿ ಬಂದರೆ ಇನ್ನೆಷ್ಟಿರ್ಬೋದಲ್ವಾ?
ಹ್ಞೂ
post office ಓಪನ್ ಆಯಿತು, ಎಲ್ಲ ಟೋಕನ್ ಕೊಡ್ತಾ ಇದ್ದಾರೆ ಅಲ್ಲಿ.
ನಮ್ಮ token one zero zero six. Wait ಮಾಡಬೇಕು ಯಾವ ಕೌಂಟರ್ ಅಂತ.
ಲಾಸ್ಟ್ಗೆ post office ಗೆ ತುಂಬ ಸತಿ ಬಂದಿದ್ದೀನಿ, ಬಟ್ ಈ ಸೆಕ್ಷನ್ಗೆ ಬಂದೇ ಇರಲಿಲ್ಲ. ಎಲ್ಲ ಸ್ಟ್ಯಾಂಪ್ಸ್ಗಳು, ಹಳೇ ಒಂಥರ ಫೋಟೋಸ್ಗಳೆಲ್ಲ ಇದೆ.
ಎಲ್ಲ ಕಲೆಕ್ಷನ್ಸ್ಗಳು.
ಹ್ಞೂ ಇದು ಚೆನ್ನಾಗಿದೆ ಎಲ್ಲದಕ್ಕಿಂತ.
ಹಳೆ ಪೋಸ್ಟ್ ಬಾಕ್ಸ್, ಈಗಿರೋ ಪೋಸ್ಟ್ ಬಾಕ್ಸ್ ಈ ಥರ. ಆಲ್ಮೋಸ್ಟ್ ತರ್ಟಿ ಡಾಲರ್ಸ್ ಆಗುತ್ತೆ. Bye bye Singapore post, hi Tampines Hub. Guys, ನನಗೆ ಇವತ್ತು ಆಫೀಸ್ ರಜೆ, ಹಂಗಾಗಿ ಈ ಥರ ಆರಾಮಾಗಿ ಸುತ್ತಾಡ್ತಾ ಇರೋದು. ಪೋಸ್ಟ್ ಆಫೀಸ್ಗೆ ಅಂತಲೇ ರಜೆ ಹಾಕಿದ್ದು.
ಹೌದಾ?
<laughs> ಇಲ್ಲ ಗೈಸ್, ನಾವು ಇಲ್ಲಿಗೆ ಬಂದಿದ್ದೆ ಆ್ಯಕ್ಚುಲಿ ಯಾವ್ದಾದ್ರು ಒಳ್ಳೆ ಮೂವಿ ಹಾಕಿರ್ತಾರೆ ನೋಡೋಣ ಅಂತ. ಇನ್ನೇನು almost one hour time pass ಮಾಡಬೇಕಷ್ಟೇ ಈಗ. ಆದರೆ ನ್ಯೂಸ್ ಹಾಕಿದ್ದಾರೆ, ಬ್ಯಾಡ್ ಟೈಮಿಂಗ್ ನಮ್ಮದು. ಗೈಸ್, ಮೂವಿ ಹಾಕಿರ್ಲಿಲ್ವಲ್ಲ, ಹಂಗಾಗಿ ಜಾಗಿಂಗ್ ಟ್ರ್ಯಾಕಲ್ಲಿ ಒಂದು ಐದು ರೌಂಡ್ ಜಾಗಿಂಗ್ ಮಾಡಿದೆ. ಇಲ್ಲಿಂದ ಹೋಗಿ ಹಿಂಗೆ ಬಂದು ಫೈವ್ ರೌಂಡ್ಸ್ ಆಯಿತು.
ಹೌದೌದು, ಇನ್ನೂ ಕರೆಕ್ಟಾಗಿ ಒನ್ ರೌಂಡ್ ಕಂಪ್ಲೀಟ್ ಮಾಡಿಲ್ಲ, ಇದು ಫಸ್ಟ್ ರೌಂಡ್ ಹೋಗ್ತಾ ಇರೋದು.
ಜಾಗಿಂಗ್ ಗೀಗಿಂಗ್ ಎಲ್ಲ ಅಲ್ಲ, ಜಸ್ಟ್ ವಾಕ್ ಮಾಡ್ಕೊಂಡು ಒಂದು ರೌಂಡ್.
ಜಾಗಿಂಗ್ ಅಂತೂ ಇವನ್ ಇವನ್ ಜಾಗೇ ಮಾಡಲ್ಲ. ಜಾಗ್ ಮಾಡೋದು ನಾನು ನೋಡೇ ಇಲ್ಲ ಇದುವರೆಗೂ, ಜಾಗೇ ಮಾಡಿಲ್ಲ ನೋಡೋಕ್ಕೆ. ಎರಡು ವರ್ಷ ಆದಮೇಲೆ ವ್ಲಾಗ್ ಮಾಡ್ತಾ ಇರೋದ್ರಿಂದ ನಮ್ಮ ಲೈಫಲ್ಲಿ ಒಂಥರ ತುಂಬ ಚೇಂಜಸ್ ಆಗಿದೆ. ರೊಟೀನ್ ಎಲ್ಲಾನು ಚೇಂಜ್ ಇವಾಗ.
ಅದೇ ಇಬ್ಬರು ಸ್ಕೂಲ್ಗೆ ಹೋಗ್ತಾ ಇರೋದ್ರಿಂದ ಅವ್ರಿಗೆ ಸ್ಕೂಲಿಗೆ ಕಳಿಸೋದು, ಕರ್ಕೊಂಬರೋದು, ಹೋಮ್ವರ್ಕ್ ಮಾಡಿಸೋದು, ಇದೇ ಒಂಥರ ಲೈಫ್ ಆಗಿದೆ. ಚಾರ್ಲಿ ಸೆವೆನ್ ಸೆವೆನಲ್ಲಿ ಏನೋ ಇಡ್ಲಿ ಮನೆ ಆ ಥರ ಇತ್ತಲ್ಲ, ಆ ಥರ ಇತ್ತಲ್ಲ, ಅದೇ ಥರ school homework bus, school homework bus ಈ ಥರ ಆಗೋಗಿತ್ತು.
ಇಡ್ಲಿ ಮನೆ ಫ್ಯಾಕ್ಟ್ರಿ
ಈಗ ಸ್ವಲ್ಪ ಚೇಂಜಸ್ ಆಗಬೇಕು, ಸ್ವಲ್ಪ ಆಕ್ಯುಪೈಡ್ ಆಗಿರ್ತಾಳೆ ಇವಳು ಇನ್ಮೇಲೆ.
ಚೇಂಜ್ ಆಗಲಿ ಅಂತ.
ಇನ್ಫ್ಯಾಕ್ಟ್ ನಾವು ವ್ಲಾಗ್ ಮಾಡೋದೆಲ್ಲ ಮಿಸ್ ಮಾಡ್ಕೊಂಡಿದ್ವಿ. ಸೊ ವ್ಲಾಗ್ ಮಾಡ್ತಾ ಮಾಡ್ತಾ ಈಗ ಸ್ವಲ್ಪ ಆಕ್ಯುಪೈಡ್ ಆಗಿ ಅ- ಅದೇ ಸೈಕಲ್ ರೊಟೀನಿಂದ ಸ್ವಲ್ಪ ಈಚೆ ಬರಬೇಕು. ಆಮೇಲೆ she is okay. Last ವ್ಲಾಗಲ್ಲಿ ಸ್ವಲ್ಪ ಎಮೋಷನಲ್ ಆಗಿದ್ಲು, but she is okay, but she is not fully okay.
ಅದು ಮಧ್ಯೆ ಮಧ್ಯೆ ಆ ಥರ ಆಗ್ತಾ ಇರುತ್ತೆ ಅಷ್ಟೇ, ಏನಿಲ್ಲ. ಮಧ್ಯ ಮಧ್ಯ ನೆನ್ಪು ಬಂದಾಗ ಆ ಥರ ಅಳು ಬರುತ್ತೆ, ಏನು ಮಾಡೋಕ್ಕಾಗಲ್ಲ ಅದು. ಈಗ ಪಾಪು ಕರ್ಕೊಂಡು ಬರಕ್ಕೆ ಹೊರಡ್ತಾ ಇದ್ದೀವಿ. ಟ್ವೆಲ್ ತರ್ಟಿಗೆ ಫಸ್ಟ್ ಅವಳನ್ನ ಪಿಕ್ ಮಾಡಿ ಆಮೇಲೆ ಒನ್ ಓ ಕ್ಲಾಕಿಗೆ ರಾನಿಲ್ ಪಿಕ್ ಮಾಡಬೇಕು.
ಒಳ್ಳೆ ಟೈಮ್ ಸ್ಪೆಂಡ್ ಆಯಿತಾ?
ಹಾಂ,
ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ಯಾ?
ಓ ತ್ರೀ ಅವರ್ಸ್ ಆ್ಯಕ್ಚುಲಿ ತುಂಬ ಶಾರ್ಟ್ ಟೈಮ್ ಅನಿಸ್ತು.
ಪೋಸ್ಟ್ ಆಫೀಸಲ್ಲೇ ಒಳ್ಳೆ ಟೈಮ್ ಪಾಸ್ ಆಯಿತು. ಅದಾದಮೇಲೆ ಇಲ್ಲಿ
ಹಾಂ, ಅಲ್ವನ್ ಮೂವಿ ಜ್ಯೂಸ್, ಹಾಂ ಬೋರ್ ಆಗಲಿಲ್ಲ.
ಬೇಗ ಬೇಗ ಆಯಿತು ಒಟ್ಟಿನಲ್ಲಿ. ಹ್ಞೂ
ಹೆಂಗೆ ಟೈಮ್ ಸ್ಪೆಂಡ್ ಮಾಡೋದು ತ್ರೀ ಅವರ್ಸು ಅಂತ ಅಂದ್ಕೊಂಡಿದ್ವಿ, Four hours ಹೋಯ್ತು ಹೆಂಗೋ.
ತ್ರೀ ಅಲ್ಲ, four four hours. ಹ್ಞೂ ಓ, ತುಂಬ ಲೈಟ್ ವೆಯ್ಟ್ ಇದೆ. ಇವತ್ತು ಸ್ಕೂಲಲ್ಲಿ ಏನೇನು ಮಾಡಿದೆ ಪುಟ್ಟಿ?
ನಾನು ಮ್ಯಾಥ್ಸಲ್ಲಿ ನಂಬರ್ ಒನ್ ಮಾಡಿದೆ.
ಮ್ಯಾಥ್ಸಲ್ಲಿ ನಂಬರ್ ಒನ್ ಮಾಡಿದ್ಯಾ?
ಮ್ಯಾಥ್ಸಲ್ಲಿ number one.
Number bond, okay okay, I don't know what is number bond.
ಅನ್ನೋದು
ಓ, ಆಮೇಲೆ ಇನ್ನೇನೇನು ಮಾಡಿದೆ? ಕಲರಿಂಗ್, ಆಮೇಲೆ ಅಷ್ಟೇನಾ? ರೈಟಿಂಗ್ ಇವತ್ತು? ರೈಟಿಂಗಾ? ರೈಟಿಂಗಲ್ಲಿ ಯಾವ ವರ್ಡ್ ಮಾಡಿದೆ?
ವರ್ಡ್ ಹೆಸರು ಹೇಳು. ಹ್ಞೂ
May
ಹ್ಞೂ May two T O ಟೂನಾ?
two T W O two
O
S E E
C. Wow, ಎಲ್ಲ ವೆರಿ ಗುಡ್ ಪುಟ್ಟಿ, ಎಲ್ಲ ನಾಪ್ಕ ಇಟ್ಕೊಂಡಿದ್ಯಾ ನೀನು.
M A.
ಯಾವಾಗಲೂ ಬಸ್ಸಲ್ಲಿ ಫುಲ್ ಗಲಾಟೆ ಮಾಡ್ತಾ ಇದ್ರು. ಒಂದಿನ ಡ್ರೈವರ್ ಬೈದ್ರು ಬಂದು, ಆಗ್ಲಿಂದ ಇಬ್ರು ಈ ಥರ ಸೈಲೆಂಟಾಗಿ ಕೂತಿರ್ತಾರೆ ಅಲ್ವಾ ರಾನಿಲ್? ಹೆಂಗ್ ಬೈಸ್ಕೊಂಡೆ ಅವತ್ತು? ಸರಿಯಾಗಿ ಬೈದ್ರು. ಪ್ಲಸ್ ಇಲ್ಲೆಲ್ಲ ಸ್ಪೀಕರಲ್ಲೆಲ್ಲ ಅನೌನ್ಸ್ಮೆಂಟ್ ಬಂತು, ಓಡಂಗಿಲ್ಲ, ಅಂಬ್ರೆಲ್ಲ ಬೇಕು. ಏನಕ್ಕೆ ಹೇಳ್ಬಿಡಿಲ್ಲ ರಾನಿಲ್? ಅಂಬ್ರೆಲ್ಲ ಹಿಡ್ಕೊಂಡು ಏನು ಆಟ ಆಡೋದು ಬೇಡ.
Daddy, maroon. Maroon.
Maroon ಚಿಕ್ಕದು, ಅದು ಹಾಕಲ್ಲ ಅನ್ಸುತ್ತೆ.
Maroon ಬೇಕು.
ಎಲ್ಲಿದೆ ಅದು? ಕ್ಲಿಯಂಗೆ ಈ ಚಿಕ್ಕ ಅಂಬ್ರೆಲ್ಲ ಬೇಕಂತೆ, ಅದಕ್ಕೆ. ಇದಾ
Put it in the, put it like this. First put it in the
ಕೊಡೋದು ಕೊಡೋದು. ಇವ್ರ ಫ್ರೆಂಡ್ಸ್ಗಳಿಗೆ ಯಾರಿಗೂ ಕನ್ನಡ ಬರಲ್ಲ, ಹಾಗಾಗಿ ಅವ್ರ ಜೊತೆ ಜೊತೆ ಇಂಗ್ಲೀಷಲ್ಲೇ ಮಾತಾಡಬೇಕು. ಸೊ ಇಂಗ್ಲೀಷ್ ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಅದೇ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ.
floor. For me it's not.
Ranil, ಛತ್ರಿ ಎಲ್ಲ ಹಾಳು ಮಾಡಬಾರ್ದು,
Daddy.
ಅದೇ ಅದು ವರ್ಕ್ ಆಗಲ್ಲ, ನಂಗೆ ಗೊತ್ತದು ವರ್ಕ್ ಆಗಲ್ಲ ಅಂತ, ಅದಕ್ಕೆ ಹೇಳಿದ್ದು ಬೇಡ ಅಂತ ಅಂದಿದ್ದು.
For me it's not. Model. For me it's not.
So ಸ್ವೆಟೆಲ್ಲ ಹಂಗೆ ಒರೆಸ್ಕೊಂತಾರ ಬಿಡು.
Yes, like that is only correct. But it's not staying like this. It's okay, that is correct. But it's touching the floor also. I cannot even write. Then when you're when you're put it like this.
ಇದೆಲ್ಲ ಹಾಳೋಗಿದೆ ಪುಟ್ಟಿ.
Put your leg like this.
ಹ್ಞೂ
Uh, don't hold it, leave it. Not on your shoulder.
ಹ್ಯಾಟೆಲ್ಲ ಎಲ್ಲಿ? ಕ್ಯಾಪ್ಸ್ಗಳು ತಗೊಂಡೋಗಿದ್ದಲ್ಲ
Not on your shoulder. I'm not going to play from.
Ranil, ಕ್ಯಾಪ್ಸ್ಗಳೆಲ್ಲ ಮರ್ತು ಬಂದಿದೆ ಅಂದರೆ ತಗೊಂಬ.
Yeah?
ಕ್ಯಾಪ್ಸ್ಗಳು
No, not even. It's also not working.
ಹೋಗಿ ತಗೊಂಬ first.
Is this coming out?
Ranil, ಹೋಗಿ ತಗೊಂಬ first.
Then, then hold, then hold my umbrella.
Okay.
Okay, then hold your.
ಅಪಾರ್ಟ್ಮೆಂಟ್ಗಳಲ್ಲಿ ಇದೊಂದು ಅಡ್ವಾಂಟೇಜ್, ಎಲ್ಲ ಮಕ್ಕಳುಗಳೆಲ್ಲ ಸಕ್ಕತ್ತಾಗಿ ಸೇರ್ಕೊಂಡು ಆಟ ಆಡ್ತಾರೆ.
ಮಕ್ಕಳು ಆಚೆ ಆಟ ಆಡೋಕೆ ಹೋದ್ರು ಇವಾಗ, ಇನ್ನು ಅವ್ರು ಬರೋದು ರಾತ್ರಿನೇ. ಆಟ ಆಡೋಕೆ ಹೋಗೋಕ್ಕಿಂತ ಮುಂಚೆ ಸ್ನ್ಯಾಕ್ಸ್ ಬೇಕು, ಏನಾದ್ರು ತಿನ್ನಕ್ಕೆ ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಅವರೇ ಹುಡುಕಿ ಡ್ರೈ ಫ್ರೂಟ್ಸ್ ಡಬ್ಬ ತಗೊಂಡು ಓಪನ್ ಮಾಡಿ ಪಿಸ್ತಾ ತಗೊಂಡು ಚೆಲ್ಲ ಪಿಲ್ಲಿ ಮಾಡಿ ತಿಂದು ಹೋಗಿರೋದು ಈ ಥರ. ನೋಡಿ ಹೆಂಗೆ ಮಾಡಿಟ್ಟು ಹೋಗಿದ್ದಾರೆ. ಇವಾಗ ಅದನ್ನು ಕ್ಲೀನ್ ಮಾಡಬೇಕು, ಅದನ್ನೆಲ್ಲ ಕ್ಲೀನಪ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ನಾನು. ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ರೆಡಿ ಇರಬೇಕು.
Because ನಾನು I want to find.
ಒಂದು ರಿಮೋಟ್ ಹುಡ್ಕಕ್ಕೆ ಈ ಥರ ಎಲ್ಲ ತೆಗೆದು ಕೆಳಗಡೆ ಬಿಸಾಕಿ, ಕೆಳಗಡೆ ಎಲ್ಲ ಧೂಳಿರಲ್ವ ನಾನು.
ಎಲ್ಲ ಎತ್ತಿಟ್ಕೊಂಡು ಮಲ್ಕಾಯ್ತಾ? Good night.
ಮಕ್ಕಳೆಲ್ಲ ಮಲಗಿದ್ರು, ನಂದು ಇವತ್ತಿನ ಕೆಲಸಗಳೆಲ್ಲ ಆಯಿತು. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೊತೀನಿ. Good night.